Hello everyone, welcome back to my channel Famous Daily Vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ತಿದ್ದೀರೋ ಅವರಿಗೆ thank you ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ನಾನು ಇವತ್ತಿನ ವ್ಲಾಗಲ್ಲಿ ಲೆಗ್ ರೆಸಿಪಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಆಯಿತಾ? ಕಡಿಮೆ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಹೇಗೆ ಟೇಸ್ಟಿಯಾಗಿರುವಂಥ ಲೆಗ್ ಪೀಸ್ನ ಫ್ರೈ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಲೆಗ್ ಪೀಸ್ನ ಸಣ್ಣ ಸಣ್ಣದಾಗಿ ಮೇಲ್ಗಡೆ ಕಟ್ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಹಾಕೋ ಮಸಾಲೆ ಎಲ್ಲ ಒಳಗಡೆ ಇಡಬೇಕು. ಈ ಲೆಗ್ ಪೀಸ್ಗಳು ಕಟ್ ಮಾಡಿಲ್ಲ ಅಂತ ಹೇಳಿದರೆ ಅದೇನಾಗುತ್ತೆ, ಮೇಲ್ಗಡೆ ಮಾತ್ರ ಮಸಾಲೆ ಉಳ್ಕೊಂಡಿರುತ್ತೆ, ಒಳಗಡೆ ಯಾವುದೇ ಮಸಾಲೆ ಅಂಟ್ಕೊಂಡಿರಲ್ಲ, ಅದು ಟೇಸ್ಟ್ ಕೂಡ ತಿನ್ನೋವಾಗ ಸಿಗೋದಿಲ್ಲ. ಹಾಗಾಗಿ ಆ ರೀತಿ ಸಣ್ಣ ಸಣ್ಣಕ್ಕೆ ಚಾಕು ಸಹಾಯದಿಂದ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಲೆಗ್ ಪೀಸ್ ತೊಗೊಂಡಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ರಸವನ್ನು, ಅರ್ಧ ನಿಂಬೆಹಣ್ಣು ರಸವನ್ನು ಹಿಂಡಿಕೊಂಡು ಒಂದು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಟೀ ಸ್ಪೂನ್ ಅರಿಶಿನ, ಒಂದು ಟೀ ಸ್ಪೂನ್ ಗರಂ ಮಸಾಲ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣಸಿಕಾಯನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಹಾಕಬೇಕು. ಅದಕ್ಕೆ ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸಿದ್ದೀನಿ. ಇವಾಗ ಮೊಸರನ್ನು ಹಾಕ್ತಾಯಿದ್ದೀವಿ. ಒಂದು ನಾಲ್ಕು ಸ್ಪೂನ್ ಮೊಸರನ್ನು ಸೇರಿಸಿ. ಯಾಕೆ ಅಂದರೆ ಮೊಸರು ಹಾಕೋದು ಏನಕ್ಕೆ ಅಂತ ಹೇಳಿದ್ರೆ ತುಂಬ ಟೇಸ್ಟಿಯಾಗಿ ಸಿಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾರ್ಮಲಾಗಿ ಬರೀ ಪೌಡರ್ನ ಮಾಡ್ಕೊಂಡು ಮಾಡ್ಬೋದು, ಆದರೆ ಮೊಸರನ್ನು ಸೇರಿಸೋದ್ರಿಂದ ಅದರ ರುಚಿ ಜಾಸ್ತಿ ಆಗುತ್ತೆ. ಅದರಿಂದ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಲೆಗ್ ಪೀಸ್ ಒಳಗಡೆ ಎಲ್ಲ ಕಟ್ ಮಾಡಿದ್ದೀವಲ್ಲ, ಒಳಗಡೆ ಮಸಾಲೆ ಹಿಡಿಯೋ ಥರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ರುಚಿಯಾಗಿರುತ್ತೆ, ಪದೇ ಪದೇ ಕೇಳ್ತಾನೆ ಇರ್ತಾರೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಕಾಲು ಸ್ಪೂನ್ ಆಗುವಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಆಗಿದೆ. ಇದನ್ನು ಅರ್ಧ ಗಂಟೆ ಕಾಲ ಮ್ಯಾರಿನೇಟ್ಗೋಸ್ಕರ ಎತ್ತಿಟ್ಬಿಡೋಣ. ಈಗ ಬೇರೆ ಪ್ಯಾನಿಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಮ್ಯಾರಿನೇಟ್ಗೋಸ್ಕರ ಎತ್ತಿಟ್ಟಿದ್ವಲ್ಲ, ಅರ್ಧ ಗಂಟೆ ಆಗಿದೆ, ಮಸಾಲೆ ಕೂಡ ಚೆನ್ನಾಗಿ ಇಟ್ಕೊಂಡಿದೆ. ಇವಾಗ ಕಾದ ಎಣ್ಣೆ ಮೇಲೆ ಅದನ್ನು ಪ್ಯಾನಿಗೆ ಹಾಕೋಣ. ನೋಡಿ, ಮೊಸರು ಮಸಾಲೆ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇವಾಗ ಅದು ಸ್ವಲ್ಪ ಬೇಯ್ಕೊಳ್ಳಿ. ಅದನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಲೋ ಫ್ಲೇಮಲ್ಲೇ ಇಟ್ಟು ಅದನ್ನು ಮುಚ್ಚಿಡೋಣ. ಈಗ ಓಪನ್ ಮಾಡಿ ಸ್ವಲ್ಪ ತಿರುಗಿಸ್ಬೇಕು ಅದನ್ನು, ಆಯಿತಾ? ಉಲ್ಟಾ ತಿರುಗಿಸಿದಾಗ ಏನಾಗುತ್ತೆ, ಅದು ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ನೋಡ್ತಾ ಇದ್ದೀರಾ ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂಥೇಳಿ. ಅದೆಲ್ಲ ಮೊಸರು ಹಾಕಿರೋದ್ರಿಂದ ಆ ರೀತಿ ತುಂಬ ಚೆನ್ನಾಗಿ ಬರುತ್ತೆ.
ಅದ್ಭುತ ಟೇಸ್ಟ್ ಅಂತೂ ಕೊಡುತ್ತೆ. ಈಗ ಹಾಗೆ ಮುಚ್ಚಿಟ್ಟು ಮುಚ್ಚಿಟ್ಟು ತಿರುವಾಕೊಂಡು ಬೇಯಿಸ್ತಾ ಇರಬೇಕು. ಇಲ್ಲ ಅಂತೇಳಿದ್ರೆ ಅದು ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಹೀಗೆ ತಿರುವಾಕ್ತಾನೆ ಇರಬೇಕು. ಒಂದು ಎರಡೆರಡು ನಿಮಿಷಕ್ಕೂ ತಿರುವಾಕಿದಾಗ ಅದು ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಯಾವಾಗಲಾದರೂ ಮನೆಯಲ್ಲಿ ಚಿಕನ್ ತಂದಾಗ ಲೆಗ್ ಪೀಸ್ನ ಒಡ್ಸ್ಕೊಬಂದು ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. ಚಿಕ್ಕದಾಗಿ ಮಾಡಿಕೊಟ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಖುಷಿಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನೋಡ್ತಾ ಇತ್ತು ಅಂತ ಹೇಳಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಅದ್ಭುತವಾಗಿತ್ತು ರುಚಿ ಮಾತ್ರ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, please like and share and comment ಮಾಡೋದನ್ನ.